ಎವ್ರಿ ಒನ್, ಇವತ್ತು ನಾವು ಆ, ನಮ್ಮ ಶಾಲೆಯ INFRASTRUCTURE DIMENSION ಕುರಿತಾದ ಮಾಹಿತಿಯನ್ನು S T S ಲಾಗಿನಲ್ಲಿ ಹೇಗೆ ಎಂಟರ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ನಾವು ಕ್ರೋಮಲ್ಲಿ ಹೋಗಿಬಿಟ್ಟು ನಮ್ಮ ಶಾಲೆಯ ಎಸ್ ಟಿ ಎಸ್ನಲ್ಲಿ ನಾವು ಲಾಗಿನ್ ಆಗಬೇಕಾಗುತ್ತೆ. ನೋಡಿ, ಲಾಗಿನ್ ಆಗಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗ್ತಾ ಇದೆ. ಇಲ್ಲಿ ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಜಸ್ಟ್ ಇಲ್ಲಿ ನಾವು ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ, ಜಸ್ಟ್ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗೋಣ. ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ ನೋಡಿ, ಇಲ್ಲಿ INFRASTRUCTURE DIMENSION detail ಎನ್ನುವಂಥ ಆಪ್ಷನ್ ಓಪನ್ ಆಗ್ತಾ ಇದೆ. ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ಮಾಡಿದ ತಕ್ಷಣ ನೆಕ್ಸ್ಟ್ ಈ ರೀತಿ ಒಂದು ಸ್ಕ್ರೀನ್ ಇಲ್ಲಿ ಓಪನ್ ಆಗ್ತಾ ಇದೆ. ನಮ್ಮ ಶಾಲೆಯ ಸಂಪೂರ್ಣ ಒಂದು ಮಾಹಿತಿಯನ್ನು ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಫಸ್ಟಿಗೆ ನೋಡಿ, ನಮ್ಮ ಶಾಲೆಯ ಟೋಟಲ್ ಸ್ಕೂಲ್ ಲ್ಯಾಂಡ್, ನಮ್ಮ ಶಾಲೆಯಲ್ಲಿ ಟೋಟಲ್ ಸ್ಕೂಲ್ ಲ್ಯಾಂಡ್ ಎಷ್ಟಿದೆ ಸ್ಕ್ವೇರ್ ಮೀಟರ್ನಲ್ಲಿ ನೋಡಿದಾಗ, ಸೊ ನಮ್ಮ ಶಾಲೆಯಲ್ಲಿ ಒಟ್ಟಾರೆ four thousand forty seven square metre ನ ಒಂದು ಲ್ಯಾಂಡ್ ಇದೆ. ಸೊ ಅದನ್ನು ಇಲ್ಲಿ ನಾವು ತುಂಬಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, total constructed land of school. So ನಮ್ಮ ಶಾಲೆಯು ಹೊಂದಿರುವಂಥ ಟೋಟಲ್ ಸ್ಕೂಲ್ ಲ್ಯಾಂಡ್ನಲ್ಲಿ ಎಷ್ಟು ಲ್ಯಾಂಡನ್ನು ನಾವು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಬಳಸ್ಕೊಂಡಿದ್ದೇವೆ ಶಾಲೆಗಾಗಿ ಅಂತ ಇಲ್ಲಿ ನಾವು ಸ್ಕ್ವೇರ್ ಮೀಟರ್ನಲ್ಲಿ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೋಡಿ, ನಾವು ಶಾಲೆ ಕಟ್ಟಡಗೋಸ್ಕರವಾಗಿ ಎರಡು ಸಾವಿರದ ಆರುನೂರ ನಲವತ್ತೊಂಬತ್ತು ಸ್ಕ್ವೇರ್ ಮೀಟರನ್ನು ನಾವು ಒಂದು ಟೋಟಲ್ ಸ್ಕೂಲ್ ಬಿಲ್ಡಿಂಗಾಗಿ ನಾವು ಬಳಸ್ಕೊಂಡಿರುವಂತಹ ಒಂದು area. So next remaining balance ಎಷ್ಟು, total land remaining except school building ಅಂದರೆ ಆಟೋಮೆಟಿಕ್ಕಾಗಿ ಬಂದಿದೆ ನೋಡಿ. ಸೊ ಒಟ್ಟಾರೆ ನಮ್ಮ ಶಾಲೆಯನ್ನು ಹೊಂದಿರುವಂಥ ಆಸ್ತಿ ನಾಲ್ಕು ಸಾವಿರದ ನಲವತ್ತೇಳು ಸ್ಕ್ವೇರ್ ಮೀಟರ್, ಸ್ಕೂಲ್ ಕನ್ಸ್ಟ್ರಕ್ಷನ್ಗಾಗಿ ಬಳಸ್ಕೊಂಡಿರುವಂಥದ್ದು ಎರಡು ಸಾವಿರದ ಆರುನೂರ ನಲವತ್ತೊಂಬತ್ತು ಸ್ಕ್ವೇರ್ ಮೀಟರ್. ಸೊ ರಿಮೈನಿಂಗ್ ಇರ್ತಕ್ಕಂಥ ಒಂದು ನಮ್ಮ ಸ್ಕೂಲ್ನ land one thousand three hundred ninety eight square metre ಆಟೋಮೆಟಿಕ್ಕಾಗಿ ಬಂದುಬಿಟ್ಟಿದೆ. ನೆಕ್ಸ್ಟ್ ಏನಿದೆ ಅಂತಂದರೆ boundary wall or compound wall. ನಮ್ಮ ಶಾಲೆಯಲ್ಲಿ ಕಂಪೌಂಡ್ ವಾಲ್ ಇದೆಯಾ? ನಮ್ಮ ಶಾಲೆಯಲ್ಲಿ ಇಲ್ಲ, ಹೀಗಾಗಿ ನಾನು ನೋ ಎಂಟ್ರಿ ಮಾಡಿದ್ದೇನೆ. ಇದ್ದರೆ ಎಸ್ ಅಂತ ಎಂಟ್ರಿ ಮಾಡಬೇಕು. ಆಮೇಲೆ next length in running metres required to construct compound wall ಅಂತ ಕೇಳ್ತಾ ಇದ್ದಾರೆ. ಅಂದರೆ ಕಂಪೌಂಡ್ ವಾಲ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಎಷ್ಟು ಮೀಟರ್ನ ಒಂದು ಕಂಪೌಂಡ್ ವಾಲ್ ಬೇಕು ಎನ್ನುವುದನ್ನು ಇಲ್ಲಿ ನಾವು ಫಿಲಪ್ ಮಾಡಬೇಕು. ಸೊ ಟೋಟಲ್ ನಮಗೆ ಲೆಂಗ್ತ್ ಎಷ್ಟು ಬೇಕು ಒಂದು ಕಂಪೌಂಡ್ ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿ ನಾನು ಬರೆದಿದ್ದೇನೆ two twenty four metre in circular manner. Play ground land available, play ground ಇದೆ ನಮ್ಮ ಶಾಲೆಯಲ್ಲಿ. ನೋಡಿ ಇಲ್ಲಿ ಎಸ್ ಆರ್ ನೋ, ನಮ್ಮ ಶಾಲೆಯಲ್ಲಿ ಪ್ರಾಪರ್ ಆದ ಪ್ಲೇ ಗ್ರೌಂಡ್ ಇಲ್ಲ. ಸೊ ಹೀಗಾಗಿ ನೋ ಎನ್ನುವಂಥ ಆಪ್ಷನ್ ಕ್ಲಿ ಕ್ಲಿಕ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ನ್ಯೂಟ್ರಿಷನ್ ಗಾರ್ಡನ್ ನಮ್ಮ ಶಾಲೆಯಲ್ಲಿ ಇದೆಯಾ? ನೋ, ನಮ್ಮ ಶಾಲೆಯಲ್ಲಿ ನ್ಯೂಟ್ರಿಷನ್ ಗಾರ್ಡನ್ ಇಲ್ಲ. ಸೊ ಹೀಗಾಗಿ ನೋ ಎಂಟರ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಏನು ಕೇಳ್ತಾ ಇದ್ದಾರೆ ನೋಡಿ, area required to have nutrition garden. Nutrition garden ನಿರ್ಮಾಣ ಮಾಡಬೇಕಾದ್ರೆ ಎಷ್ಟು ಏರಿಯಾ ನಮಗೆ ಅವಶ್ಯಕತೆ ಇದೆ ಎನ್ನುವಂತಹ ಪ್ರಶ್ನೆಯನ್ನು ಇಲ್ಲಿ ಕೇಳ್ತಾ ಇದ್ದಾರೆ.
ಸೊ ಇಲ್ಲಿ ನಮ್ಮ ಶಾಲೆಯಲ್ಲಿ ನ್ಯೂಟ್ರಿಷನ್ ಗಾರ್ಡನ್ಗೋಸ್ಕರವಾಗಿ ಪ್ರಾಪರಾಗಿ ಸಪ್ರೇಟ್ ಏರಿಯಾ ಇಲ್ಲ. ಸೊ ಹೀಗಾಗಿ ಇಲ್ಲಿ ನಾನು ಜೀರೋ ಎಂಟರ್ ಮಾಡ್ತಾ ಇದ್ದೇನೆ. ಒಂದು ವೇಳೆ ಏರಿಯಾ ಇದ್ದರೆ ನಾವು ಎಷ್ಟು ಒಂದು ಏರಿಯಾ ನಮಗೆ ಅವಶ್ಯಕತೆ ಇದೆ ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ನೋಡಿ, ಒಟ್ಟಾರೆ ಅಲ್ಲಿಗೆ ಟೋಟಲ್ ಸ್ಕೂಲ್ ಲ್ಯಾಂಡ್ ಎಷ್ಟಿದೆ, ಆಮೇಲೆ ಟೋಟಲ್ ಸ್ಕೂಲ್ ಲ್ಯಾಂಡ್ನಲ್ಲಿ ನಮ್ಮ ಸ್ಕೂಲ್ ಬಿಲ್ಡಿಂಗೋಸ್ಕರವಾಗಿ ಎಷ್ಟು ಲ್ಯಾಂಡನ್ನು ಬಳಸ್ಕೊಂಡಿದ್ದೇವೆ, ಮತ್ತು ಕಂಪೌಂಡ್ ವಾಲ್ ಇದೆಯೋ ಇಲ್ವೋ, ಆಮೇಲೆ ಲೆಂಗ್ತ್ ಆಫ್ ಒಂದು ಲೆಂಗ್ತ್ ಬೇಕಾಗಿದೆ ನಮಗೆ ಒಂದು ಸ್ಕೂಲ್ ಕಾಂಪೌಂಡ್ಗೋಸ್ಕರವಾಗಿ, ಎಲ್ಲವನ್ನೂ ಇಲ್ಲಿ ನಾನು ಆ್ಯಡ್ ಮಾಡಿದ್ದೇನೆ. ಸೊ ಆಮೇಲೆ ಪ್ಲೇ ಗ್ರೌಂಡ್ ಇದೆಯೋ ಇಲ್ವೋ, ನ್ಯೂಟ್ರಿಷನ್ ಗಾರ್ಡನ್ ಇದೆಯೋ ಇಲ್ವೋ, ಮತ್ತು ನ್ಯೂಟ್ರಿಷನ್ ಗಾರ್ಡ್ಗೆ ಗಾರ್ಡನ್ಗೆ ಬೇಕಾಗಿರುವಂಥ ಏರಿಯಾ ಎಷ್ಟು, ಇಷ್ಟೆಲ್ಲ ಮಾಹಿತಿಯನ್ನು ತುಂಬಿದ ಮೇಲೆ ಕೊನೆಗೆ ನಾವು ನೋಡಿ ಅಪ್ಡೇಟ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನೋಡಿ, do you want to submit, okay ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಶಾಲೆಯ ಸಂಪೂರ್ಣ ಮಾಹಿತಿ infrastructure data saved successfully. So ಈ ರೀತಿಯಾಗಿ ನಮ್ಮ ಶಾಲೆಯ ಇನ್ಫ್ರಾಸ್ಟ್ರಕ್ಚರ್ ಡೈಮೆನ್ಷನ್ ಅಪ್ಡೇಟನ್ನು ಎಸ್ ಟಿ ಎಸ್ ಲಾಗಿನಲ್ಲಿ ಹೇಗೆ ತುಂಬಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೇವೆ. Thank you one and all. Please subscribe my channel.